ಈ ನಮ್ಮ ಕರ್ನಾಟಕಕ್ಕೆ R C B ಯುವಕರು ಗೌರವನ ತಂದಿದ್ದಾರೆ, ಹೆಮ್ಮೆ ತಂದಿದ್ದಾರೆ, ಗೌರವ ತಂದಿದ್ದಾರೆ, ಹೆಮ್ಮೆ ತಂದಿದ್ದಾರೆ. ನಾನು ಕೂಡ ಸಂಪೂರ್ಣವಾದಂತ ಮ್ಯಾಚ್ ಅನ್ನ ವಾಚ್ ಮಾಡಿದ್ದೀನಿ. ಎಲ್ಲ ಕರ್ನಾಟಕ ಜನತೆ ಪರವಾಗಿ ಅಭಿನಂದಿಸ್ತೇವೆ. ಅವ್ರ ಆಗಮನ ಇದೆ. ಅದ್ರ ಬಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಸರ್ಕಾರ ಯಾವ ರೀತಿ ಅವ್ರಿಗೆ ಗೌರವ ಸಲ್ಲಿಸಬೇಕು ಅಂತ ಇನ್ನ ಮಾತುಕತೆ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ನಿಮ್ಗೆ ತಿಳಿಸ್ತೀವಿ.
ಸರ್ಕಾರದಿಂದ ಸನ್ಮಾನ ಕಾರ್ಯಕ್ರಮ.
ಅದೇ ಅದನ್ನೇ ಹೇಳ್ತಾ ಇದೀವಿ. ಇನ್ನ ಸಿ ಟೈಮಿಂಗು ಮತ್ತೊಂದು ಆ ಅವ ಎಲ್ಲಿಂದ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದೆಲ್ಲ ಕೂಡ ಚರ್ಚೆ ನಡೀತಾ ಇದೆ. ಸೊ ನಾನು ಇನ್ನ final police commissioner, home minister ನಾವೆಲ್ಲ ಮಾತಾಡ್ಬೇಕಾಗಿದೆ. ಬೆಂಗಳೂರಲ್ಲಿ ಟ್ರಾಫಿಕ್ ತೊಂದರೆ ಆಗಬಾರ್ದು, ಅವ್ರ ಗೌರವನೂ ಸಿಕ್ಬೇಕು, ಇದೆಲ್ಲ ಕೂಡ ಮಾಡ್ತಾ ಇದೀವಿ. ಸದ್ ಸದ್ಯದಲ್ಲೇ ನಿಮ್ಗೆ ತಿಳಿಸ್ತೀವಿ.
ಇವತ್ತೇನೆ ಸರ್?
R C B ಅವ್ರು ಹಾಕೊಂಡಿದ್ದಾರೆ ಸರ್, ಈಗಾಗಲೇ ಶೆಡ್ಯೂಲ್ ಮಾಡಿದ್ದಾರೆ.
ಅವ್ರು ಆಲ್ರೆಡಿ ಹಾಕೊಂಡಿದ್ದಾರೆ ಸರ್ ಶೆಡ್ಯೂಲು.
ವಿಧಾನಸೌಧದಲ್ಲಿ ನಾಲ್ಕು ಗಂಟೆ ಪ್ರೋಗ್ರಾಮ್ ನಾಲ್ಕು.
ಫೋರ್ ಟು ಫೈವ್ ಅಂತ.
ಅದನ್ನೇ, that is what I am telling you. ಅವ್ರು ಹಾಕೊಳ್ತಾರೆ, ಅದಕ್ಕೆ ನಾವು ಪ್ರೀ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಬೇಕು.